KALBURGI ನಗರದಲ್ಲಿ ಬಹು ವಿಜೃಂಭಣೆಯಿಂದ ಜರುಗಿದ ಇನ್ನೂರ ಆರನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. KALBURGI ನಗರದಲ್ಲಿಂದು ಇನ್ನೂರ ಆರನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಸಮಿತಿ ಹಿರಾಪುರ್ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಭೀಮಾ ಕೋರೆಗಾಂವ್ ಅವರ ಸ್ತಂಭವನ್ನು ನಿರ್ಮಿಸಿ ನಾನಾ ಹೂಗಳಿಂದ ಶೃಂಗಾರಗೊಳಿಸಿ ಬಹು ವಿಜೃಂಭಣೆಯಿಂದ ಆಚರಿಸಲಾಯಿತು. ಇದೇ ಖುಷಿಯಲ್ಲಿ ಡಿಜೆ ಸೌಂಡ್ ಹಚ್ಚಿ ಕುಣಿದು ಕುಪ್ಪಳಿಸಿದರು. ತದನಂತರ ಸಮಿತಿ ಮುಖಂಡರಾದ ಪವನ್ ಹಿರಾಪುರ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಇತಿಹಾಸದಲ್ಲಿ ಮುಚ್ಚಿಹೋದ ಸಾಹಸದ ಘಟನೆ, ಮೂವತ್ತು ಸಾವಿರ ಸೈನಿಕರನ್ನ ಕೇವಲ ಐನೂರು ಜನ ಸೈನಿಕರು ಸೇರಿಕೊಂಡು ಸೋಲಿಸಿದ ಇತಿಹಾಸ ಭೀಮಾ ಕೋರೆಗಾಂವ್ ಯುದ್ಧವೆಂದು ಪ್ರಸಿದ್ಧವಾಗಿದೆ. ಇದೇ ಸಂದರ್ಭದಲ್ಲಿ ಸಮಿತಿ ಸದಸ್ಯರುಗಳಾದ ಪವನ್ ಹಿರಾಪುರ್, ನಿಖಿಲ್ ಹತ್ತರಗಿ, ಸೂರ್ಯಕಾಂತ್ ದೊಡ್ಡಮನಿ, ವಿದ್ಯಾಧರ್ ಡಿಪಿ, ರೋಹನ್ ಮೈನಾಳ್ಕರ್, ಸಂದೀಪ್ ಸಿಂಗೆ, ದಯಾನಂದ್ ಕೋಟೆ, ಪವನ್ ದಿಕ್ಸಂಗಿ, ಪ್ರಶಾಂತ್ ಕಟ್ಟಿಮನಿ, ಪ್ರದೀಪ್ ಯಲ್ಲಾಲಿಂಗ ಕಣ್ಣಿ ಸೇರಿದಂತೆ ಎಲ್ಲ ಭೀಮಾ ಕೋರೆಗಾಂವ್ ಅಭಿಮಾನಿಗಳು ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮ್ದು ನಮ್ ಒಂದ್ ಟೀಮ್ ಇದೆ, ಹನ್ನೆರಡು ಜನ ಟೀಮು. ಇದು ಈ ಸಲ ಎರಡನೇ ಸತತ ಪ್ರಯತ್ನದಿಂದ ಇದು ಯಶಸ್ವಿ ಕಾರ್ಯಕ್ರಮ ಆಯಿತು. ಸತತ ಹದ್- ಒಂದು ತಿಂಗಳಿಂದ ಎಲ್ಲರೂ ಓಡಾಡಿ ಅಲ್ಲಿ ಇಲ್ಲಿ ತಿರುಗಾಡಿ ಒಂದೇನೋ ಫಂಕ್ಷನ್ ಮಾಡಬೇಕು, ಈ ತರ ಹೋದ ಸಲ ಮಾಡೋದು ಇಡೀ ಗುಲ್ಬರ್ಗದಲ್ಲಿ ಹೆಸರಾಗಿತ್ತು. ಅದೇ ಪ್ರೇರಣೆಯಿಂದ ಈ ವರ್ಷ ಕೂಡ ನಾವು ಮಾಡ್ಬೇಕಂತ ಅನ್ಕೊಂಡಿದ್ವಿ. ಇದು ಸತತವಾಗಿ ಎರಡನೇ ಪ್ರಯತ್ನ, ಇದು ಯಶಸ್ವಿ ಆಯಿತು. ಇದಕ್ಕೆಲ್ಲರೂ ಕಾರಣ. ಸತತ ಎರಡನೇ ಸಲ ಮಾಡಿದ್ ನಾವು, ಇದು ಅನುಭವನೇ ಇರ್ಲಿಲ್ಲ ನಮ್ಗೆ. ನಾವು ಕುಂತ ಒಂದ್ ಮೀಟಿಂಗ್ ಮಾಡ್ಕೊಂಡ್ ಮಾಡೋಣ ಅಂತ ಅನ್ಕೊಂಡಿವಿ, ಹಿಂಗಾಗಿ ಮಾಡಿದ್ವಿ. ಎಲ್ಲರೂ ದೊಡ್ಡವ್ರು ಹಿರಿಯರ ಸಹಕಾರ ಇದ್ದಿಂದ ಇದೆಲ್ಲ ಯಶಸ್ವಿ ಆಗಕ್ ಕಾರಣ ಆಯ್ತು. ಅಷ್ಟೇ ಖುಷಿನೇ ಆಯ್ತು. ಸಾಯಂಕಾಲ ಈಗ ಎರಡು ಗಂಟೆಯಿಂದ ಅನ್ನ ಅನ್ನ ಸಮರ್ಪಣೆ ಇರುತ್ತೆ. ಅದಾದ ನಂತರ ಲೈಟಿಂಗ್ ಡೆಕೋರೇಷನ್, ಸೌಂದರ್ಯೀಕರಣದ ಒಂದು ಇದು ಮಾಡಿದೀವಿ, ಅದು ಇರುತ್ತೆ ಆ, ವಿಜಯೋತ್ಸವ ಸ- ಇದು ಆಗಿ. ಆಮೇಲೆ ಸಾಯಂಕಾಲ ಡಿ ಜೆ ಸೌಂಡ್ ಸಿಸ್ಟಮ್ ಇರುತ್ತೆ. ಸೊ ಎಲ್ಲರೂ ಬಂದು ಭಾಗವಹಿಸಬೇಕಾಗಿದ್ದು ಎಲ್ರಿಗೂ ವಿನಂತಿ ಮಾಡ್ತೇನೆ. ಯಶಸ್ವಿ ಮಾಡ್ಕೊಡ್ಬೇಕಾಗಿ ವಿನಂತಿ.
ನಮಸ್ಕಾರ ಸರ್. ಒಂದು ನಾವು ಹಿರಾಪುರ, ನನ್ನ ಹೆಸರು ಪವನ್ ಅಂತ ರೀ, ಹಿರಾಪುರ. ಒಂದು ಎರಡು ಸಾವಿರದ ಆರನೇದು ಭೀಮಾ ಕೋರೆಗಾಂವ್ ಫಂಕ್ಷನ್ ಮಾಡಿದೆವು ಕಲಬುರಗಿದಾಗ ಹಿರಾಪುರ ಕ್ರಾಸಿಗೆ. ಹೋದ ಸಲನೂ ಮಾಡಿದೇವ್ರಿ. ಎಲ್ಲರೂ ಮ ಪಬ್ಲಿಕ್ ಹೇಳುತ್ತು ಭಾರಿ ಆಗ್ಯದಂತ. ಅಂದ್ರೆ ಈ ಸಲ ಬಿ ಅದಕ್ಕ ಚಲೋ ಮಾಡಿದೆವು. ಬಟ್ ಭಾಳಷ್ಟು ಜನ ಹೆಲ್ಪ್ ಭೀ ಮಾಡಿದ್ರು ನಮಗೆ ಮಾಡ್ಲಾಕ ಫಂಕ್ಷನ್. ಬಟ್ ಏನೋ ಎಲ್ಲರದು ಸಹಾಯ ಭಾಳ ಆಗ್ಯದ್ರಿ ನಮಗೆ. ಮುಂದಿನ ಸಲನೂ ಇದ್ರಕ ಚಲೋ ಮಾಡ್ತೇವ್ರಿ ಅಂತದ. ಎಲ್ಲರಿಗೆ ಧನ್ಯವಾದಗಳು ಸರ್. ಸ್ವಲ್ಪ ಮುಂದಿನ ಸಲನೂ ಇದೇ ಕಂಟಿನ್ಯೂ ಮಾಡಮ್ರಿ.
ನಾಡಿನ ಸಮಸ್ತ ಜನತೆಗೆ ಭೀಮಾ ಕೋರೆಗಾಂವದ ಹಾರ್ದಿಕ ಶುಭಾಶಯಗಳು.